ಇಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ವಿರುದ್ಧ ಬೂಡಾ ಹಾಗೂ ವಾಲ್ಮೀಕಿ ಹಗರಣಗಳ ಬಗ್ಗೆ ಸುಳ್ಳು ಆರೋಪ ಮಾಡುತ್ತಿರುವ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳ ವಿರುದ್ಧ ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿ ಕುರುಬ ಸಮುದಾಯ ಹಾಗೂ ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದವರು ಸೇರಿಕೊಂಡು ಹುಕ್ಕೇರಿ ಕೋರ್ಟ್ ಸರ್ಕಲ್ದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ನೂರಾರು ಜನರು ಕೂಡಿಕೊಂಡು ಪಾದಯಾತ್ರೆ ಮಾಡುವ ಮೂಲಕ ತಹಶೀಲ್ದಾರ್ ಕಚೇರಿ ಹೋಗಿ ಹುಕ್ಕೇರಿ ತಹಶೀಲ್ದಾರ್ ಅವರ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ. ಮನವಿ ಪತ್ರ ಮೇರ್ಬಾನ್ ತಹಸೀಲ್ದಾರ್ ಸಾಹೇಬರು, ಹುಕ್ಕೇರಿ ತಾಲೂಕು, ಹುಕ್ಕೇರಿ ಜಿಲ್ಲಾ, ಬೆಳಗಾವಿ ಇವರ ಮುಖಾಂತರ ಘನತೆವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ. ವಿಷಯ ಏನಪ್ಪಾ ಅಂತಂದ್ರೆ, ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಘನತೆವೆತ್ತ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ವಿಚಾರಣೆಗೆ ಅನುಮತಿ ನೀಡದಿರುವ ಕುರಿತು. ಇನ್ನು ಅನುಮತಿ ಕೊಟ್ಟಿಲ್ಲ, ಅನುಮತಿ ಕೊಡಬಾರ್ದಂತ ನಮ್ಮ ವಿನಂತಿ. ಮಾನ್ಯರೇ, ಸದರಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ಬರ್ಕೊಡುವ ವಿನಂತಿ ಮನವಿ ಪತ್ರ ಏನೆಂದರೆ, ನಂಬರ್ ಒನ್, ಸದರಿ ಟಿ ಜೆ ಅಬ್ರಹಾಂ ಎಂಬ ಖಾಸಗಿ ವ್ಯಕ್ತಿಯು ನೀಡಿರುವ ದೂರಿನನ್ವಯ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ಎಸಗಲಾಗಿದೆ ಮತ್ತು ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತ ಕರ್ನಾಟಕ ಸರ್ಕಾರದ ಘನತೆವೆತ್ತ ರಾಜ್ಯಪಾಲರು ಕಾರಣ ಕೇಳಿ ಶೋಕಾಸ್ ನೋಟಿಸ್ ನೀಡಿರುತ್ತಾರೆ. ಸದರಿ ಟಿ ಜೆ ಅಬ್ರಹಾಂ ಎಂಬ ಖಾಸಗಿ ವ್ಯಕ್ತಿಯು ನೀಡಿರುವ ದೂರು ಅಂದ್ರೆ ಕಂಪ್ಲೇಂಟ್ ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾಗಿರುತ್ತದೆ ಮತ್ತು ಈಗಾಗಲೇ ಅವ್ಯವಹಾರದ ಕುರಿತು ಉನ್ನತ ತನಿಖೆಗಾಗಿ ಆದೇಶಿಸಿದ್ದು ಇರುತ್ತದೆ. ಸದರಿ ವಿಷಯವು ಮಾನ್ಯ ರಾಜ್ಯಪಾಲರಿಗೂ ಗೊತ್ತಿರುವಂತಹ ವಿಷಯವಾಗಿರುತ್ತದೆ. ಮೂರನೇದು, ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ ನೂರ ಮೂವತ್ತಾರಕ್ಕಿಂತ ಹೆಚ್ಚಿನ ಶಾಸಕರುಗಳ ಬೆಂಬಲದ ಸ್ಥಿರ ಸರ್ಕಾರ ಇರುತ್ತದೆ ಮತ್ತು ಜನಪರ ಯೋಜನೆಗಳನ್ನು ಜಾರಿಗೊಳಿಸಿ ಅನುಷ್ಠಾನಗೊಳಿಸಿರುತ್ತಾರೆ. ಸದರಿ ಜನಪರ ಯೋಜನೆಗಳನ್ನು ನೋಡಿ ವಿರೋಧ ಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷದವರು ನಿರಾಧಾರವಾಗಿ ಮತ್ತು ಸುಳ್ಳುಗಳನ್ನು ಮುಂದೆ ಮಾಡಿ ಅಪಪ್ರಚಾರ ಮಾಡುತ್ತಾ ಅವರ ವಿರುದ್ಧ ಷಡ್ಯಂತ್ರ ನಡೆಸುತ್ತಿರುತ್ತಾರೆ. ಹಾಗಾಗಿ ಘನತೆವೆತ್ತ ರಾಜ್ಯಪಾಲರು ಪ್ರಜೆಗಳ ಯೋಗಕ್ಷೇಮವನ್ನು ಗಮನದಲ್ಲಿಟ್ಟುಕೊಂಡು ಕಾನೂನುಬದ್ಧವಾಗಿ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ತಾವು ನೀಡಿರುವ ನೋಟಿಸ್ ಅನ್ನು ಹಿಂಪಡೆದುಕೊಳ್ಳಬೇಕಂತ ತಮ್ಮಲ್ಲಿ ವಿನಂತಿ ಅದೇ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಸುಮಾರು ನಲವತ್ತು ವರ್ಷಗಳಿಂದಲೂ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಸ್ವಚ್ಛವಾದ ರಾಜಕೀಯವನ್ನು ಮಾಡುತ್ತಾ ಬಂದಿರುತ್ತಾರೆ. ಅಷ್ಟೇ ಅಲ್ಲದೆ ಅನೇಕ ಸರ್ಕಾರಗಳಲ್ಲಿ ಹಣಕಾಸಿನ ಮಂತ್ರಿಯಾಗಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿ ಜನಾನುರಾಗಿಯಾಗಿದ್ದಾರೆ. ಇಡೀ ರಾಜ್ಯದಲ್ಲಿ ಗರಿಷ್ಠ ರೀತಿಯಲ್ಲಿ ಹಣಕಾಸಿನ ಬಜೆಟ್ ಮಂಡಿಸಿದ ಕೀರ್ತಿಗೆ ಪಾತ್ರರಾಗಿರುತ್ತಾರೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಜೀವನದುದ್ದಕ್ಕೂ ಬಡವರ, ಶೋಷಿತರ, ಅಲ್ಪಸಂಖ್ಯಾತರ ಮತ್ತು ಹಿಂದುಳಿದ ಜನಾಂಗದ ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿದಂತಹ ಸ್ವಚ್ಛ ರಾಜಕಾರಣಿಯಾಗಿ ಎರಡನೇ ಬಾರಿಗೆ ಹಿಂದುಳಿದ ಜನಾಂಗದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಒಳ್ಳೆಯ ಜನಪರ ಕಾರ್ಯಕ್ರಮಗಳನ್ನು ನೋಡಲು ವಿರೋಧ ಪಕ್ಷಗಳಿಗೆ ಆಗುತ್ತಿಲ್ಲ. ಹಾಗಾಗಿ ರಾಜಕೀಯ ಷಡ್ಯಂತ್ರ ಮತ್ತು ಕುತಂತ್ರಗಳನ್ನು ನಡೆಸಿ ರಾಜಕೀಯ ದ್ವೇಷವನ್ನು ಸಾಧಿಸಲು ಮತ್ತು ನಿರಾಧಾರವಾಗಿ ವಿರೋಧ ಪಕ್ಷಗಳು ಪ್ರಜಾಪ್ರಭುತ್ವವನ್ನು ಕುಗ್ಗಿಸಲು ಪ್ರಯತ್ನ ಮಾಡುತ್ತಿವೆ. ಆದುದರಿಂದ ದಯವಿಟ್ಟು ಮೇರ್ಬಾನ್ ರವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಘನತೆವೆತ್ತ ರಾಜ್ಯಪಾಲರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ವಿಚಾರಣೆಗೆ ಅನುಮತಿ ನೀಡಬಾರದು ಮತ್ತು ತಾವು ನೀಡಿರುವ ನೋಟಿಸ್ ಅನ್ನು ತಕ್ಷಣ ಹಿಂಪಡೆಯಬೇಕು ಅಂತ ಈ ಮೂಲಕ ಕಳಕಳಿ ವಿನಂತಿ ಪತ್ರ ಅದೇ.
ಇಡೀ ನಮ್ಮ ಹುಕ್ಕೇರಿ ತಾಲೂಕಾ ಮುಖ್ಯ.
ಸಿದ್ದರಾಮಯ್ಯನವರ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಮಾನ್ಯ ತಹಶೀಲ್ದಾರ್ ಮೂಲಕ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಈ ಪತ್ರ ತಮ್ಮೆಲ್ಲರ ಅನುಮತಿ ಮೇರೆಗೆ ನಾವು ಈ ಪತ್ರವನ್ನ ಕೊಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗಕ್ಕೂ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿಮಾನಿ ಬಳಗಕ್ಕೂ ಹಾಗೂ ಸಮಸ್ತ ಎಲ್ಲ ಸಮಾಜ.
ಸರ್, ಇವತ್ತು ಮನವಿ ಕೊಟ್ರಿ, ಎದ್ರ ಸಲುವಾಗಿ ಮನವಿ ಕೊಟ್ರಿ?
ಇವತ್ತಿನ ದಿವಸ ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಘನವೆತ್ತ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಟಿ ಜೆ ಅಬ್ರಾಮ್ ಅಂತ ಒಬ್ಬ ಖಾಸಗಿ ವ್ಯಕ್ತಿ ನೀಡಿರುವ ದೂರಿನ ಅನ್ವಯ ಅವರಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ ರಾಜ್ಯ ಕರ್ನಾಟಕ ಸರ್ಕಾರದ ರಾಜ್ಯಪಾಲರಾದ ಅವರು ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿರ್ತಾರೆ. ಸೊ ಅದು ಶೋಕಾಸ್ ನೋಟಿಸ್ ಏನು ಕೊಟ್ಟಿದಾರಲ್ಲ, ಅದು ಕಾನೂನು ಬಾಹಿರ ಐತಿ. ಅದರ ವಿರುದ್ಧ ನಮ್ಮ ಹೋರಾಟ.
ಓಕೆ ಸರ್, ಇವತ್ತು ಮನವಿ ಕೊಟ್ರಿ, ಎದ್ರ ಸಲುವಾಗಿ ಕೊಟ್ರಿ?
ಕರ್ನಾಟಕ ಕುರುಬರದ ಪಡೆಯಿಂದ ಇವತ್ತು ಜಿಲ್ಲಾಧಿಕಾರಿ ಆ, ಮೊನ್ನೆ ಕೊಟ್ಟಿದ್ದಾರೆ. ಇವತ್ತು ನಾವು ತಾಲೂಕದಿಂದ ಇವತ್ತು ತಹಶೀಲ್ದಾರ್ ಸಾಹೇಬರಿಗೆ ಮನವಿ ಕೂಡ ಕೊಟ್ಟಿದ್ದೆವು. ಯಾಕೆ ಕೊಟ್ಟಿದ್ದೇವೆ ಅಂದ್ರೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರ ಅಲ್ಲ ಸಲ್ಲದ ಆರೋಪಗಳನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ದವರು ಅಲ್ಲ ಸಲ್ಲದ ಆರೋಪಗಳನ್ನು ಹೇಳ್ತಿದ್ದಾರೆ. ಐದು ವರ್ಷ ಒಂದು ಕಪ್ಪು ಚುಕ್ಕೆ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಮತ್ತು ಈಗಾದ್ರೂ ಎರಡು ವರ್ಷ ಆಯ್ತು ಅವ್ರ ಮುಖ್ಯಮಂತ್ರಿ ಸ್ಥಾನ ಕಪ್ಪು ಚುಕ್ಕೆ ಇಲ್ಲದ ಆರೋಪ ಮಾಡಿದ್ದಾರೆ. ಉಳಿದ ಜೆ ಡಿ ಎಸ್ದಲ್ಲಿ ಆಗಲಿ ಮತ್ತು ಬಿ ಜೆ ಪಿಯಲ್ಲಿ ಆಗಲಿ ಎಲ್ಲರೂ ಜೈಲ್ಗೆ ಹೋಗಿ ಬಂದವ್ರನ್ನ ಇವ್ರನ್ನ ಜೈಲ್ ಕಳಿಸ್ಬೇಕಂದ ಕಶಿಂದ ಅವ್ರೊಂದು ಆರೋಪ ಮಾಡತ್ತಾರು. ಇದು ಬೋಡ ಹಗರಣಾಗ್ಲಿ ಯಾವುದೋ ಹಗರಣಾಗ್ಲಿ ಒಂದು ಕಪ್ಪು ಚುಕ್ಕಿಯನ್ನು ಸಿದ್ದರಾಮಯ್ಯ ಅವರಿಗೆ ಬರ್ದಂಗೆ ನಾವು ಕುರುಬ ಸಮಾಜದವ್ರು ಎಲ್ಲರೂ ನೋಡ್ಕೋತೇವು. ಮತ್ತು ಅವ್ರು ಹೆಂಗಂದ್ರ ಯಾರಿಗೂ ಐಂದ ಇವತ್ತ ಯಾವ ಜಾತಿ ರಾಜಕಾರಣವನ್ನು ಅವ್ರು ಮಾಡಿಲ್ಲ. ಅನಾದ್ಲೆ ಅವ್ರಿಗೆ ಏನೈತೆ ಅಂದ್ರೆ ಐಂದ ರಾಜಕಾರಣಿ ಅಂತ ಹೇಳ್ತಾರೋ. ಅದಕ್ಕೆ ಏನೈತಿ, ಇವತ್ತು ಯಡಿಯೂರಪ್ಪ ಆಗಲಿ ಜೈಲ್ಗೆ ಹೋಗಿ ಬಂದರು, ಹಾಂ ಕುಮಾರಸ್ವಾಮಿ ಮೇಲೆ ಹಗರಣ ಐತಿ, ಅವನ ಮಕ್ಕಳ ಮೇಲೆ ಐತಿ, ಮತ್ತು ಅವರ ಅಣ್ಣ ತಮ್ಮನ ಮಕ್ಕಳ ಮೇಲೂ ಹಗರಣ ಒಳದವು. ಆದ್ರೆ ಇವತ್ತು ನಮ್ಮ ಸಿದ್ದರಾಮಯ್ಯ ಅಂತಂಬ್ರಾಗ್ಲಿ ಅವ್ರ ಮೇಲೆ ಯಾರ ಮೇಲೆ.
ಇವು ಒಂದು ಪ್ರತಿ ಅವ್ರ ಅಪ್ಪ ಮೊದಲು ಬಾಡಿಗೆ ಮನ್ಯಾಗಿದ್ದಾವ. ನಮ್ಮ ಸಿದ್ದರಾಮಯ್ಯ ತೆಗಿತ ಬಾಡಿಗೆ ಮನ್ಯಾಗ ಇದ್ದಾವ. ಹತ್ತೊಂಬತ್ ನೂರ ಎಪ್ಪತ್ತೇಳು ಎಪ್ಪತ್ನಾಲ್ಕರಾಗ ರಾಜಕೀಯ ಪುರಸಭೆ ಮೊದಲು ಸದಸ್ಯರಾದ. ಹಿಂದಿಂದ ಅಲ್ಲಿಂದ ಆಸ್ತಿ ಎಲ್ಲ ಬಡವರು ನುಗ್ಗಿ ಕಿಶಂದ ಆಸ್ತಿ ಮಾಡ್ಕೊಂಡು ಈಗ ಸಾವಿರಾರು ಕೋಟಿ ಅಲ್ಲ, ನಾಲ್ಕು ಸಾವಿರದಿಂದ ಐದು ಸಾವಿರ ಕೋಟಿ ಆಸ್ತಿ ಮಾಡಿದ. ಮತ್ತು ಅವೆಲ್ಲ ಚೊಕ್ಕ ಸಂಘ ಸಂಸ್ಥೆಗಳು ಹೈದರ್ತಿದ್ದ. ಇದು ಅಲ್ಲದೆ ಎಚ್ ಡಿ ಕುಮಾರಸ್ವಾಮಿ ನಮ್ಮ ಸಿದ್ದರಾಮಯ್ಯ ಮೊದಲು ನೀತಿ ಕತಿಬೇಕು. ಯಾಕಪ್ಪ ಅಂತಂದ್ರ ಅವ್ರ ಮನೆತನದಾಗ ಸಿದ್ದರಾಮಯ್ಯ ಸರ್ ಅವ್ರಿಗೆ ಎಷ್ಟು ಹೆಲ್ಪ್ ಮಾಡಿದಾನ, ಯಾವ ಜಾತಿ ಅಂದಿಲ್ಲ, ಭೇದ ಅಂದಿಲ್ಲ. ಅಂತ ಟೈಮ್ದಾಗ ಸಿದ್ದರಾಮಯ್ಯ ಹೆಲ್ಪ್ ಮಾಡಿದ. ಅದಕ್ಕೆ ಅವು ಆಸ್ತಿ ಅವ್ರ ಮೊಮ್ಮಕ್ಕಳ ಹೆಸರ್ಲೆ ಮಕ್ಕಳ ಹೆಸರ್ಲೆ ಹೈದೆಟ್ ಆಸ್ತಿ ಮಾಡಿದ. ನಮ್ಮ ಸಿದ್ದರಾಮಯ್ಯ ಏನೂ ಮಾಡಿಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ ಹಾ, ಅದು ವಾಲ್ಮೀಕಿ ಕೃಷಿ ವಾಲ್ಮೀಕಿ ನಿಗಮದ ಹಗರಣ ಆಗ್ಯದ. ಅದು ಹೊಳ್ಳಿ ತಂದು ಎಲ್ಲ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದವರ ಕೂಡಿಸಿಂದ ಈಗ ಸಿದ್ದರಾಮಯ್ಯ ಸರ್ ಮೇಲೆ ಕೆಂಪು ಚಿಕ್ಕಿ ತರೋದು ಆ ಒತ್ತಡ ಮಾಡಿದರು. ಅದಕ್ಕೆ ಅವ್ರಿಗೆ ಒಂದೇ ಮಾತು ನಮ್ದು, ಯಾಕಪ್ಪ ಅಂತಂದ್ರ ಇದನ್ನ ನಮ್ಮ ಸಿದ್ದರಾಮಯ್ಯ ಸರ್ಗ ಎಲ್ರೇ ಜರ್ಕರ್ ಕೂದಲೇ ದಕ್ಕಿ ಹತ್ತಂಗ ಆದ್ರ ಇಡೀ ನಮ್ಮ ಕರ್ನಾಟಕದಾಗ ಉಗ್ರವಾದ ಹೋರಾಟ ಇಳಿತೇವೆ ಅನ್ನೋದು ನಾವು ಇವತ್ತಿನ ಹೇಳಕ್ ಇಚ್ಛೆ ಪಡ್ತೇವೆ.
ಸರ್, ಈಗ ಬಿಜಾಪುರ ಶಾಸಕರು ಬಿ ಯತ್ನಾಳ್ ಅವ್ರು ಏನು ಹೇಳ್ತಾರೆ ಅಂದ್ರೆ, ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡೋ ಸಲುವಾಗಿ ಯಡಿಯೂರಪ್ಪನ ಮಗ ಮತ್ತು ಡಿ ಕೆ ಶಿವಕುಮಾರ್ ಕೂಡಿ ಸಿದ್ದರಾಮಯ್ಯ ಅವ್ರನ್ನ ಇಳಿಸ್ಬೇಕಂತಾರತ್ತ. ಅದಕ್ಕೆ ನೀವು ಕುರುಬ ಸಮುದಾಯದವ್ರು ಏನು ಹೇಳ್ತೀರಿ?
ಇಲ್ಲ ಸರ್, ಯಾಕಂದ್ರೆ ಗೊತ್ತನ್ರಿ, ಅವ್ರ ಆ ಮಾತ ಯತ್ನಾಳ್ ಸಾಹೇಬ್ರ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಅಥವಾ ದೊಡ್ಡವರಲ್ಲ. ಈಗ ನಮ್ಮ ನಮ್ಮ ಕರ್ತವ್ಯ ಏನೈತಿ ಅಷ್ಟೇ ಇವತ್ತು ಮನವಿ ಮಾಡಿದ್ವು. ಅವ್ರ ಬದಲ ಮಾತಾಡೋದು ಅಷ್ಟು ನಾವು ದೊಡ್ಡರಲ್ಲ, ಅವ್ರನ್ನೇ ಕೇಳ್ಬೇಕು. ನನ್ನ ಹೆಸರು ಶಂಕರ್ ಹಾಲಪ್ಪ ಹೆಗಡೆ, ಕರ್ನಾಟಕ ಕುರಿ ಸಂಗೋಪನಾ ಉಣ್ಣೆ ಉತ್ಪಾದನಾ ಸಹಕಾರಿ ಸಂಘಗಳ ಒಕ್ಕೂಟ ಉತ್ತರ ಕರ್ನಾಟಕದ ಒಕ್ಕೂಟ ಅಧ್ಯಕ್ಷರು.